ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಪ್ರೀತಿಯ ಮೇಷರಾಶಿಯವರೇ, ನೀವು ಇದುವರೆಗೆ ಅನುಭವಿಸಿದ ನೋವು, ನಂಬಿದವರಿಂದ ಪಡೆದ ಮೋಸ, ಒಂಟಿತನದಲ್ಲಿ ಸುರಿದ ಕಣ್ಣೀರು, ಯಾರಿಗೂ ಹೇಳಲಾಗದೆ ಮನಸ್ಸಿನೊಳಗೆ ಹೂತು ಹೋದ ವೇದನೆ, ಇವೆಲ್ಲವೂ ಯಾದೃಚ್ಛಿಕ ಅಲ್ಲ. ನೀವು ಸುರಿಸಿದ ಪ್ರತಿಯೊಂದು ಕಣ್ಣೀರಿನ ಹಿಂದೆಯೂ ಭಗವಂತನ ಒಂದು ದೊಡ್ಡ ನಿರ್ಧಾರ ಇತ್ತು. ನೀವು ಸಹಿಸಿಕೊಂಡ ಪ್ರತಿಯೊಂದು ಅವಮಾನವೂ ನಿಮ್ಮೊಳಗಿನ ಶಕ್ತಿಯನ್ನು ಹೊರತರುವ ಪರೀಕ್ಷೆಯೇ ಆಗಿತ್ತು. ಈ ವಿಡಿಯೋ ನೋಡುತ್ತಿದ್ದಾಗಲೇ ಒಮ್ಮೆ ಮನಸ್ಸಿನಲ್ಲಿ ನಿಮ್ಮ ಇಷ್ಟದ ದೈವವನ್ನ ನೆನೆಸಿ ಓಂ ದುರ್ಗಾಯ ನಮಃ ಅಂತ ಕಮೆಂಟ್ ಮಾಡಿ. ಏಕೆಂದರೆ ಈ ವಿಡಿಯೋ ನಿಮ್ಮ ಕೈಗೆ ಬಂದಿದ್ದು ಕೂಡ ದೈವ ಸಂಕೇತವೇ ಆಗಿದೆ. ಮೇಷರಾಶಿಯವರು ಹೊರಗಿನಿಂದ ನೋಡಲು ತುಂಬ ಧೈರ್ಯಶಾಲಿಗಳು, ಆದರೆ ಒಳಗಡೆ ನೀವು ಎಷ್ಟು ಒಂಟಿಯಾಗಿದ್ದೀರೋ ನಿಮಗೆ ಮಾತ್ರ ಗೊತ್ತು. ಎಲ್ಲರಿಗೂ ಸಹಾಯ ಮಾಡಿದ್ದೀರಿ, ಆದರೆ ಸಹಾಯ ಕೇಳುವ ಸ್ಥಿತಿಗೆ ಬಂದಾಗ ಯಾರೂ ನಿಮ್ಮ ಪಕ್ಕದಲ್ಲಿ ಇರಲಿಲ್ಲ. ಜ್ಯೋತಿಷಶಾಸ್ತ್ರ ಹೇಳುತ್ತೆ, ಈ ರಾಶಿಯವರು ಹೆಚ್ಚು ಶನಿ ಪರೀಕ್ಷೆಗೆ ಒಳಗಾಗುವವರು. ಶನಿದೇವರು ತಕ್ಷಣ ಫಲ ನೀಡೋದಿಲ್ಲ. ಮೊದಲು ನಿಮ್ಮ ಸಹನೆ, ನಿಮ್ಮ ಮೌನ, ನಿಮ್ಮ ಆತ್ಮಬಲ ಎಲ್ಲವನ್ನ ಪರೀಕ್ಷೆ ಮಾಡ್ತಾರೆ. ಇತ್ತೀಚಿನ ದಿನಗಳಲ್ಲಿ ನೀವು ಗಮನಿಸಿದ್ದೀರಾ, ಹಿಂದಿನಂತೆ ಕೋಪ ಬರ್ತಾ ಇಲ್ಲ. ಯಾರೇ ಏನು ಹೇಳಿದ್ರು ನೀವು ಮೌನ ಮೌನವಾಗಿದ್ದೀರಿ. ಇದು ಸೋಲು ಅಲ್ಲ, ಇದು ಪರಿಪಕ್ವತೆ. ಹಿಂದೆ ಸಣ್ಣ ಮಾತಿಗೂ ಮನಸ್ಸು ನೊಂದುಕೊಳ್ತಾ ಇದ್ರಿ. ಇಂದು ಅದೇ ಮಾತು ಕೇಳಿದರೂ ಒಳಗಡೆ ಒಂದು ವಿಚಿತ್ರ ಶಾಂತಿ. ಇದು ನಿಮ್ಮ ಮನಸ್ಸು ಬದಲಾಗುತ್ತಿರುವ ಸೂಚನೆ. ಇನ್ನೊಂದು ಮಹತ್ವದ ಬದಲಾವಣೆ ಏನಂದ್ರೆ, ಇನ್ನು ಯಾರಿಗೂ ನಿಮ್ಮ ನೋವು ಹೇಳಬೇಕು ಅನಿಸೋದಿಲ್ಲ. ಒಂದು ಕಾಲದಲ್ಲಿ ಯಾರಾದರೂ ಅರ್ಥ ಮಾಡಿಕೊಳ್ತಾರೆ ಅನ್ನೋ ಭರವಸೆ ಇತ್ತು. ಈಗ ಆ ಭರವಸೆಯೂ ಇಲ್ಲ. ಇದು ನಿರಾಸೆ ಅಲ್ಲ, ಇದು ಸ್ವಾವಲಂಬನೆಯ ಆರಂಭ. ಈ ಹಂತದಲ್ಲಿ ಹಳೆಯ ಜನರು, ಹಳೆಯ ಸಂಬಂಧಗಳು, ಹಳೆಯ ನೆನಪುಗಳು ನಿಧಾನವಾಗಿ ದೂರವಾಗುತ್ತೆ. ಇದು ಸಹಜ, ಯಾಕೆಂದ್ರೆ ನೀವು ಹೊಸ ಅಧ್ಯಾಯಕ್ಕೆ ಕಾಲಿಡ್ತಾ ಇದ್ದೀರಿ. ಇದನ್ನೆಲ್ಲ ನೋಡಿ ಬೇರೆಯವರಿಗೆ ನೀನು ಬದಲಾಗಿದ್ದೀಯಾ ಅನಿಸಬಹುದು. ಆದರೆ ಸತ್ಯ ಏನು ಅಂತಂದ್ರೆ, ನೀವು ನಿಮ್ಮ ನಿಜ ಸ್ವರೂಪಕ್ಕೆ ಮರಳಾಗಿದ್ದೀರಿ. ಈ ನಾಲ್ಕು ದಿನಗಳಲ್ಲಿ ನಿಮ್ಮನ್ನು ರಕ್ಷಿಸುವ ಒಂದು ಅದೃಶ್ಯ ಕವಚ ನಿರ್ಮಾಣವಾಗುತ್ತೆ. ಆ ಕವಚವೇ ದುರ್ಗಾದೇವಿಯ ಕೃಪೆ. ಇತ್ತೀಚೆಗೆ ಅಮ್ಮನ ಹೆಸರು ಹೆಚ್ಚು ಕೇಳಿಸ್ತಾ ಇದೆಯಾ? ದುರ್ಗಾ ಮಾತಾ ದೇವಾಲಯಗಳು ಎದುರು ಬೀಳ್ತಾ ಇದೆಯಾ? ಅಮ್ಮನ ಬಗ್ಗೆ ಮಾತುಗಳು ಕಿವಿಗೆ ಬೀಳ್ತಾ ಇದೆಯಾ? ಇವೆಲ್ಲವೂ ಯಾದೃಚ್ಛಿಕ ಅಲ್ಲ. ಅಮ್ಮನ ದೃಷ್ಟಿ ನಿಮ್ಮ ಮೇಲೆ ಬಿದ್ದಿದೆ. ಮೊದಲು ಅವಳು ನಿಮ್ಮ ಸುತ್ತಲಿನ ಸಕಾರ ನಕಾರಾತ್ಮಕ ಶಕ್ತಿಗಳನ್ನು ದೂರ ಮಾಡ್ತಾಳೆ. ನಿಮಗೆ ಹಾನಿ ಮಾಡಿದವರನ್ನ ನಿಮ್ಮ ದಾರಿಯಿಂದ ತೆಗೆದು ಹಾಕ್ತಾರೆ. ನಿಮ್ ನಿಂದಿಸಿದವರ ನಿಜ ಮಾ ನಿಜ ಮುಖವನ್ನ ಬಹಿರಂಗಪಡಿಸ್ತಾರೆ. ಇದು ನಡೆಯುವಾಗ ಸ್ವಲ್ಪ ಅಶಾಂತಿ ಬರುತ್ತೆ, ಆದರೆ ನಂತರ ಆಳವಾದ ಶಾಂತಿ. ಮೇಷರಾಶಿಯವರು ದುರ್ಗಾಮಾತಾ ಕೃಪೆಯಿಂದ ಒಮ್ಮೆ ಎದ್ದರೆ ಮತ್ತೆ ಹಿಂದೆ ನೋಡುವ ಅಗತ್ಯವೇ ಇಲ್ಲ. ಈ ದೈವ ಕೃಪೆಯ ಮೊದಲ ಸೂಚನೆ ಕನಸುಗಳು. ದೀಪ, ಸಿಂಹ, ಕೆಂಪು ಬಣ್ಣದ ಗುಡಿ, ಗಂಟೆ ಶಬ್ದ ಇವು ದೈವ ಸಂಕೇತಗಳು. ಎರಡನೇ ಸೂಚನೆ, ನೀವು ಕೇಳದೇ ಇದ್ದರೂ ಅನಿರೀಕ್ಷಿತವಾಗಿ ಸಹಾಯ ಸಿಗುವುದು. ಹಣವಾಗಿರ್ಬೋದು, ಮಾತಾಗಿರ್ಬೋದು, ಸಲಹೆ ಆಗಿರ್ಬೋದು. ಮೂರನೇ ಮತ್ತು ಅತ್ಯಂತ ಮುಖ್ಯ ಸೂಚನೆ, ಎ ಅಕ್ಷರದಿಂದ ಆರಂಭವಾಗುವ ವ್ಯಕ್ತಿ, ಅವರು ವ್ಯಕ್ತಿಯಾಗಿರ್ಬೋದು, ಸಂಸ್ಥೆ ಆಗಿರ್ಬೋದು ಅಥವಾ ಒಂದು ಘಟನೆ ಆಗಿರಬಹುದು. ಆ ಎ ಅಕ್ಷರವೇ ನಿಮ್ಮ ಜೀವನದ ದಿಕ್ಕು ಬದಲಾಯಿಸುವ ಕಾರಣವಾಗುತ್ತೆ. ಮೊದಲಿಗೆ ನೀವು ಅವಮಾನ ಅನುಭವಿಸ್ತೀರಾ, ಇದು ನಿಜವೇ ಅನಿಸುತ್ತೆ. ಆದರೆ ಕಾಲಚಕ್ರದಲ್ಲಿ ಅದೇ ಸರಿ ಅನಿಸುತ್ತೆ. ಈ ನಾಲ್ಕು ದಿನಗಳಲ್ಲಿ ನಿಮ್ಮ ಭಯ ಕಡಿಮೆಯಾಗುತ್ತೆ, ಆತ್ಮವಿಶ್ವಾಸ ಹೆಚ್ಚಾಗುತ್ತೆ, ನಿಮ್ಮ ಮಾತಿಗೆ ಮೌಲ್ಯ ಬರುತ್ತೆ, ಉದ್ಯೋಗದಲ್ಲಿ ಗೌರವ, ವ್ಯಾಪಾರದಲ್ಲಿ ಲಾಭ, ಕುಟುಂಬದಲ್ಲಿ ಶಾಂತಿ ಎಲ್ಲವೂ ನಿಧಾನವಾಗಿ ಶುರುವಾಗುತ್ತೆ. ಈ ದಿನಗಳಲ್ಲಿ ಹತ್ತಿರದ ದುರ್ಗಾಮಾತಾ ದೇವಾಲಯಕ್ಕೆ ಹೋಗಿ ಅಥವಾ ನಿಮ್ಮ ಗ್ರಾಮ ದೇವತೆಯನ್ನ ನೆನೆಸಿ ಓಂ ದುರ್ಗಾಯೈ ನಮಃ ಅಂತ, ಓಂ ದುಂ ದುರ್ಗಾಯೈ ನಮಃ ಅಂತ ಇಪ್ಪತ್ತೊಂದು ಅಥವಾ ನೂರ ಎಂಟು ಬಾರಿ ಜಪಿಸಿ. ನಿಂಬೆ ದೀಪ ಹಚ್ಚಿ, ಕುಂಕುಮ ಪೂಜೆ ಮಾಡಿ, ಮಂದಾರ ಹೂವು ಇವೆಲ್ಲವೂ ಅಮ್ಮನ ಕೃಪೆಯನ್ನು ಹೆಚ್ಚಿಸುತ್ತೆ. ಮೇಷರಾಶಿಯವರೇ, ಜನವರಿ ತಿಂಗಳು ಮುಗಿಯುವಷ್ಟರಲ್ಲಿ ನಿಮ್ಮ ಜೀವನದ ದಿಕ್ಕು ಖಂಡಿತ ಬದಲಾಗುತ್ತೆ. ಇದು ಊಹೆ ಅಲ್ಲ, ಇದು ದೈವ ಲಿಖಿತ. ಈ ವಿಡಿಯೋ ನಿಮಗೆ ಮನಸ್ಸಿಗೆ ತಟ್ಟಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದುರ್ಗಾ ಮಾತಾ ನಿಮ್ಮ ಜೀವನಕ್ಕೆ ಶಕ್ತಿ, ಶಾಂತಿ ಮತ್ತು ಸ್ಥಿರತೆ ನೀಡಲಿ ಅಂತ ನಾನು ಹಾರೈಸ್ತೇನೆ. ಓಂ ದುರ್ಗಾಯೈ ನಮಃ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.